ನನ್ನ ಕೈಲಿ ಆಗಲ್ಲಪ್ಪ. ನಿಮ್ಮಷ್ಟಕ್ಕೆ ನೀವು ಕಮಿಟ್ ಆದ್ರೆ ನಾನೇನ್ ಮಾಡೋದು? ನಿಮ್ಮನ್ನ ಯಾರು ಒಪ್ಕೊ ಅಂತ ಹೇಳಿದ್ದು? ದಯವಿಟ್ಟು ನನಗೆ ತೊಂದರೆ ಕೊಡ್ಬೇಡಿ.
ಭಾಷಾ, ಏ ಭಾಷಾ, ಏನಾಯ್ತು ಹೇಳೋ?
ಏನಿಲ್ಲ ಕಣೋ, ಸ್ವಲ್ಪ ಡಿಸ್ಟರ್ಬ್ ಮಾಡಬೇಡ.
ಭಾಷಾ, ಸುಮ್ನೆ ಯಾಕೋ ಟೆನ್ಷನ್ ಮಾಡ್ಕೊಂಡು ಅವನ ಮೇಲೆ ರೇಗಾಡ್ತೀಯಾ?
ಏ, ಯಾರ್ದೋ ಫೋನು, ಏನೋ ಪ್ರಾಬ್ಲಮ್?
ನನ್ನ ತಂಗಿ ಗಂಡ ದುಬೈಗೆ ಹೋಗೋದಕ್ಕೆ ನಮ್ಮ ತಂದೆ ಏರ್ಪಾಟ್ ಮಾಡಿದ್ದಾರೆ. ಅದಕ್ಕೆ 30,000 ರುಪೀಸ್ ಬೇಕಂತೆ. ಅವ್ರ ಹತ್ರ ದುಡ್ಡಿಲ್ಲ. ತಕ್ಷಣ 20,000 ರೂಪಾಯಿ ಕಳ್ಸುಂತಿದ್ದಾರೆ. ನಾನು ಎಲ್ಲಿಗೆ ಹೋಗ್ಲೋ? ಗೂಡ್ಸ್ ಗಾಡಿ ತರ ಒಂದರಿಂದ ಒಂದು 14 ಜನ ಮಕ್ಕಳನ್ನ ಹೆತ್ತು ಅದರಲ್ಲಿ 3 ಮಕ್ಕಳು ಮಾತ್ರ ಮದುವೆ ಮಾಡಿದ್ದಾರೆ. ಇನ್ನು 11 ಜನಕ್ಕೆ ದಡ ಸೇರಿಸ್ಬೇಕು ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾರೆ. ಛೇ, ಇದೇ ತರ ನಮ್ಮಪ್ಪ ಟಾರ್ಚರ್ ಕೊಡ್ತಾನೆ ಇದ್ರೆ ಒಂದಲ್ಲ ಒಂದಿನ ನಾನು ಇದೇ ರೂಮಲ್ಲಿ ನೇಣು ಹಾಕೊಂಡು ಖಂಡಿತ ಸಾಯ್ತೀನಿ.
ಸೂಸೈಡ್ ಮಾಡ್ಕೊಳ್ಳಕ್ಕೆ ಗವರ್ಮೆಂಟ್ ಎಷ್ಟೋ ಒಳ್ಳೆ ದಾರಿಗಳನ್ನ ತೋರಿಸಿರ್ಬೇಕಾದ್ರೆ ನೀನ್ ಯಾಕೋ ಈ ರೂಮಲ್ಲಿ ಸೂಸೈಡ್ ಮಾಡ್ಕೋಬೇಕು? ಓ ಆಹಾ, ದೆವ್ವಾಗಿ ಬಂದು ನಮ್ಮನ್ನೆಲ್ಲ ಟಾರ್ಚರ್ ಮಾಡ್ಬೇಕು ಅಂತಾನ?
ಏನ್ ಹಂಗ್ ನೋಡ್ತೀಯಾ? ಅವ್ನ್ ಹೇಳ್ತಾರ ಸರಿ ಕಣ, ನೀನ್ ಸಾಯ್ಬೇಕಾ? ಒಂದ್ ಕೆಲ್ಸ ಮಾಡು, ನೀನ್ ಶಿವ ಅಂತ ರೋಡ್ನಲ್ಲಿ ನಡ್ಕೊಂಡು ಹೋಯ್ತಾ ಇರು, BTS ಬಸ್ನವನು ಶಂಭೋ ಅಂತ ಎಕ್ಸ್ಕೊಂಡು ಹೋಗ್ಬಿಡ್ತಾನೆ, ಮೇಲೆ ಹೋಗ್ಬಿಡ್ತೀಯಾ?
ಲೇ ಭಾಷಾ, ಒಂದ್ ಕೆಲ್ಸ ಮಾಡೋ. ಈ KEB ಅವ್ರು ಇದಾರಲ್ಲ, ಈ ವೈರ್ನ ಸ್ಕಿನ್ ತೆಗೆದ್ಬಿಟ್ಟು ಒಳಗಡೆ ಇರೋ ಕಾಪರ್ ವೈರ್ನ ಅಲ್ಲಲ್ಲ ಹಾಗೆ ಬಿಟ್ಟೋಗಿರ್ತಾರೆ. ಅದನ್ನ ಹೋಗಿ ಮುಟ್ಬಿಡು, ಸತ್ತೋಗ್ಬಿಡ್ತೀಯಾ?
BWSSB ಅವರು, ಟೆಲಿಫೋನ್ ಡಿಪಾರ್ಟ್ಮೆಂಟ್ನವರು ಪೈಪ್ ಹಾಕ್ತಿವಿ, ಕೇಬಲ್ ಹಾಕ್ತಿವಿ ಅಂತ ಯಾವುದೇ ಎಚ್ಚರಿಕೆ ಬೋರ್ಡ್ ಇಲ್ದೆ ಊರೆಲ್ಲ ಬಾವಿ ತರ ಹಳ್ಳ ತೋಡಿರ್ತಾರೆ. ಅದ್ರಲ್ಲಿ ಹೋಗಿ ಬೀಳು. ರೈಟ್ ಹೇಳ್ತೀಯಾ?
ಸತ್ತೋಗ್ತಾನಂತೆ. ಸತ್ತೋಗೋ ಮುಖ ನೋಡು. ಭಾಷಾ ತಗೋ, ಇದರಲ್ಲಿ 10,000 ಇದೆ. ಮೊದಲು ಇದನ್ನ ಕಳ್ಸು, ಮಿಕ್ಕಿದ ಆಮೇಲೆ ನೋಡೋಣ.
ತಗೊಳ್ಳೋ
ತಗೊಳ್ಳೋ ತಗೊಳ್ಳೋ ಭಾಷಾ.
ತಗೋ ಭಾಷಾ,
ಗಣೇಶ್.
ಏಯ್,
ಅಣ್ಣ ಬಾ ಅಣ್ಣ, ಹೋಗೋಣ.
ನನ್ ದರ್ಶನ ಬೆಳಗ್ಗೆ ಆಯ್ತು, ನೀನ್ ಹೋಗಿ.
ಭಾಷಣ ನೀವಾದ್ರೂ ಬನ್ನಿ.
ಓ, ನಾನ್ ರೆಡಿ. ಬಾ.
ಏಯ್, ಅದೇ ಫಿಗರ್, ಫ್ರೇಮ್ ಫಿಕ್ಸ್ಡ್. Excuse me. ಓ, ಕಣ್ ಕಾಣಲ್ವಲ್ಲ? ಹಲೋ, ನಾ ಯಾರು ಅಂತ ಗೊತ್ತಾಯ್ತಾ? ಗಣೇಶ್.
ಯಾಕ್ರಿ ಅಡ್ಡ ನಿಂತಿದ್ದೀರಾ? ದಾರಿ ಬಿಡ್ರಿ.
ಅಡ್ಡ ನಿಂತಿದ್ದೀನಾ ಅಂದ್ರೆ ನಿಮಗೆ ಕಣ್ ಕಾಣುತ್ತಾ?
ಏನ್ರಿ ನೀವ್ ದೇವಸ್ಥಾನಕ್ ಬರೋದು ದೇವ್ರ ದರ್ಶನಕ್ಕೋ ಇಲ್ಲ ಹುಡುಗಿಯರನ್ ರೇಗ್ಸಕ್ಕೋ? ದಾರಿ ಬಿಡ್ರಿ. ಗಣೇಶನಪ್ಪ.
ಎಲ್ರಿ ಆವತ್ತು ಬಸ್ನಲ್ಲಿ ಹಾವು ನೋಡ್ಬಿಟ್ಟು ನೀವು ಹೆದರ್ಕೊಂಡು ಮೂಕಿ ತರ ಕಿರುಚ್ಕೊಂಡು ನನ್ನನ್ನ ತಪ್ಕೊಂಡ್ರಲ್ಲ.
ಅಯ್ಯಯ್ಯೋ, ನನ್ನ ನೀವ್ ತಪ್ಕೋತೀರಾ? ಏನ್ರಿ ಏನ್ರಿ? ಅಯ್ಯೋ, ಯಾರಿಗ್ ಹೇಳಿ?
ಗಣೇಶ,
ಗಣೇಶ!
ನಾನೇ
ಅಯ್ಯೋ ದೇವ್ರೇ, ಗಣೇಶ, ಇದನ್ನೆಲ್ಲ ನೋಡ್ಕೊಂಡ್ ಕಲ್ಲ ಕೂತಿದ್ಯಾ?
ರೀ.
ಈ ಕಿವುಡಿಗ್ ಸಹಾಯ ಮಾಡ್ಬಾರ್ದ ದೇವ್ರೇ? ಅಯ್ಯಯ್ಯೋ,
ಏನು ಕಿವುಡಿನ? ಮೊನ್ನೆ ಮೂಕಿ, ನಿನ್ನೆ ಕುರುಡಿ, ಇವತ್ತು ಹಲೋ ಹಲೋ ಹಲೋ, ನಾನು ಗಣೇಶ.
ಅಯ್ಯೋ ದೇವ್ರೇ. ಓ ಕೈಲಾಸ, ಮಹೇಶ್ ಅನ್ಕೊಂಡೆ. ಗಣೇಶ ಗಣೇಶ.
ಇಲ್ಲ ರೀ, ನನ್ ಮಾತು ಕೇಳಿ.
ಏನು ಮುತ್ ಕೊಡ್ತೀರಾ? ಅಯ್ಯೋ ದೇವ್ರೇ ಗಣೇಶ, ಏನಪ್ಪ ಇದೆಲ್ಲ?
ನಿಮಗೆ ಬೇರೆ ಯಾರಾದ್ರೂ ಅಕ್ಕ ತಂಗಿ ಇದ್ದಾರಾ?
ಪಾರ್ಕ್ ಕರಿತೀರಾ? ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ನಿಮಗೆ ಬೇರೆ ಯಾರಾದ್ರೂ ಅಕ್ಕ ತಂಗಿ ಇದ್ದಾರಾ?
ಏನು ಹೋಟೆಲ್ಗ?
ಅಯ್ಯೋ,
ಅಯ್ಯೋ ಗಣೇಶ, ಅಯ್ಯೋ.
ಸಹವಾಸ ಸಾಕ್ತಾಯಿ, ಹೋಗ್ತಾಯಿ, ಮೊದಲಿನಿಂದ ಹೊರಟೋಗು, ಹೊರಟೋಗು ತಾಯಿ. ಏನಪ್ಪ ಗಣೇಶ, ಈ ಹುಡುಗಿಗೆ ಪಂಚೇಂದ್ರಿಯಗಳಲ್ಲಿ ಒಂದೊಂದ್ಸಲ ಒಂದು ಇಂದ್ರಿಯ ಕಟ್ಟಾಗ್ತಾ ಇದೆಯಲ್ಲ, ಇವಳು ಇವಳೇನಾ ಇಲ್ಲ ತ್ರಿಬಲ್ ಆಕ್ಷನಾ? ನಮಗೆ ಯಾಕೆ? ಅದಕ್ಕೆ ದೊಡ್ಡವರು ಹೇಳಿರೋದು, ಕಾಡೋ ದುಡ್ಡಿನ ಹಿಂದೆ, ಓಡೋ ಬಸ್ಸಿನ ಹಿಂದೆ, ಸೈಟ್ ಹೊಡೆಯೋ ಹುಡುಗಿರ ಹಿಂದೆ ಹೋಗ್ಬಾರ್ದು ಅಂತ. ತಪ್ಪಾಯ್ತಪ್ಪ.
ಹೆಸರು?
ಲಕ್ಷ್ಮಿ.
ಲಕ್ಷ್ಮೀ ನಾಮಧೇಶ್ಯ, ಭಾಷಾ ನಾಮಧೇಶ್ಯ, ಪುಷ್ಪಾರ್ಚನ ಪೂಜಾಂ ಕರಿಷ್ಯೆ.
ಭಾಷಾ.
ವಕ್ರತುಂಡ ಮಹಾಕಾಯ ಕೋಟಿ ಸಮಪ್ರಭಾ.
ಓ, ಲವ್ ಮಾಡೋದಕ್ ಬೇರೆ ಯಾರು ಸಿಗ್ಲಿಲ್ವಾ? ಇವನೇ ಬೇಕಿತ್ತ? ಕೇಳಿದ್ರೆ ನಾವೇ ಯಾರಾದ್ರೂ ಲವ್ ಮಾಡ್ತಾ ಇದ್ವಿ.
ಏಯ್, ಹಲ್ಲಿಡ್ದು ಮಾತಾಡು. ಇವಳು ನನ್ನ ತಂಗಿ ಗೊತ್ತಾ?
ಅದೆಂಗಣ, ನೀನು ಮುಸ್ಲಿಮ್ಮು, ಅವಳು ಹಿಂದೂ, ತಂಗಿ ಹೆಂಗಾಗ್ತಾಳೆ?
India is my country, all Indians are my brothers and sisters ಅಂತ ಓದಿಲ್ವಾ?
ಹಲೋ ಮಿಸ್ಟರ್, ಇರೋ ಪರೋರ್ನೆಲ್ಲ ಸಿಸ್ಟರ್ಸ್ ಅಂತ ಇದ್ರೆ ಸಂಸಾರ ಮಾಡೋದ್ ಹೆಂಗೆ, ಸಂತಾನ ಬೆಳೆಸೋದ್ ಹೆಂಗೆ?
ಏಯ್, ನಿಮ್ಮ ಅಕ್ಕ ತಂಗಿಯರ್ನ ಇದೇ ರೀತಿ ಕೇಳ್ತೀಯಾ?
ನಾನ್ ಕೇಳ್ತಾ ಇರ್ಲಿಲ್ಲ, ನನಗ್ ತಂಗೀರಿಲ್ವಲ್ಲ, ಅದಕ್ಕೆ ನಿನ್ ತಂಗಿನ ದಾರಿ ಏರ್ಕೊಡು ಅಂತ ಕೇಳ್ತಾ ಇದ್ದೀನಿ.
ನೋಡು, ಜಾಸ್ತಿ ಮಾತಾಡಿದ್ರೆ ಚೆನ್ನಾಗಿರೋದಿಲ್ಲ.
ಏಯ್, ಹೋಗ್ಲಿ ಅಂತ ನಿನಗೂ ನಿಮ್ಮವ್ರಿಗೆಲ್ಲ ಜಾಗ ಕೊಟ್ರೆ ನಮಗೆ ಬೋಧನೆ ಮಾಡ್ತೀಯಾ?
ಹಲೋ, ಒಳ್ಳೇದನ್ನ ಹೇಳೋಕೆ ಇಂಥ ಜಾಗನೇ ಬೇಕು ಅಂತಿಲ್ಲ.
ಅದ್ ಸರಿ, ಇವನ್ಗೂ ನಮ್ ದೇವಸ್ಥಾನಕ್ಕೆ ಏನ್ ಸಂಬಂಧ? ಇವನಾಕ್ ಒಳಗ್ ಬಂದ? ಏನ್ ಬಾಂಬ್ ಬಿಡಕ?
ಏಯ್, ಏನ್ ಮಾತಾಡ್ತಾ ಇದೀಯಾ? ಈ ಭಾಷಾ ಯಾರ್ ಗೊತ್ತಾ? ನನ್ ಪ್ರಾಣ ಸ್ನೇಹಿತ.
ಆದ್ರೇನು, ಇವ್ರಿಗೆ ಗೊತ್ತಿರೋದು ಒಂದೇ, ದೇವಸ್ಥಾನಕ್ಕೂ ಪಾರ್ಲಿಮೆಂಟ್ಗೂ ಬಾಂಬ್ ಬಿಡೋದು.
ಏಯ್, ಬೇಡದೆ ಇರೋ ವಿಷಯನ ಮಾತಾಡ್ತಾ ಇದೀಯಾ?
ಏನ ಏನ್ ನೋಡ್ತಾ ಇದ್ರೆ ಏನ್ ಅವನಿಗೆ ಸಪೋರ್ಟ್ ಮಾಡ್ತೀಯಾ?
ಪ್ಲೀಸ್ ಸುಮ್ನೆ.
ಏನ ಏನ್ ಏನ್ ಗುರಾಕ್ತೀಯಾ?
ಓಕೆ ಓಕೆ ಓಕೆ, ಇರಿ ಇರಿ ಇರಿ, ನನ್ ಮಾತು ಕೇಳಿ. ನಾವು ದೇವಸ್ಥಾನದಲ್ಲಿದ್ದೀವಿ, ಇದೆಲ್ಲ ಚೆನ್ನಾಗಿರಲ್ಲ ನೋಡಿ. ನಾವೆಲ್ಲ brothers, we are like friends
ದೇವಸ್ಥಾನ ಆಗ್ಬಿಟ್ರೇನು?
ನೋಡಿ.
ಅಣ್ಣ ಬೇಡ ಅಣ್ಣ, ಆರ್ಗ್ಯುಮೆಂಟ್ಸ್ ಬೇಡ ಅಣ್ಣ, ಡೈರೆಕ್ಟ್ ಫೈಟು. ನಾನು ಲೈವ್ ಆಗಿ ನೋಡ್ದಂಗ ಆಗತ್ತಣ್ಣ. ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ.
ಓಕೆ ನೋಡಿ, ನನ್ನ ತಂಗಿ ಆಸೆ ಪೂರೈಸಬೇಕು ಅಂತ ನಾನು ನಿರ್ಧಾರ ಮಾಡ್ಬಿಟ್ಟಿದ್ದೀನಿ. ಬಟ್ ಫೈಟ್ಗಿಂತ ಪವಿತ್ರವಾದ ಜಾಗ ಬೇಡ. Fight fixed, location change.
ಅಣ್ಣ ಅಣ್ಣ ಅಣ್ಣ, ಹುಕ್ ಶಾಟ್ ಹೊಡಿಯಣ್ಣ, ಹುಕ್ ಶಾಟ್.
ಹಂಗಂದ್ರೆ ಏನು?
ಅದನ್ನ ನಮ್ಮ ಅಣ್ಣ ತೋರಿಸ್ತಾನೆ. ಓಕೆ?
ಬೇಡ ಬೇಡ.
ಏ
ಯಾಕಮ್ಮ?
ಅಯ್ಯೋ, ನಂಗೆ ಸಿಕ್ಸರ್ ಬೇಕಿತ್ತಣ್ಣ.
ಹೋಗಿ ಹೇಳಮ್ಮ.
ಅಣ್ಣ ಅಣ್ಣ ಅಣ್ಣ, ಒಂದೇ ಒಂದ್ ಸಿಕ್ಸರ್ ಅಣ್ಣ, ಲಾಸ್ಟ್ ಶಾಟ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್.
ಗಣೇಶ್, ತಂಗಿ ಆಸೆ ಪಡ್ತಾ ಇದ್ದಾಳೆ, ಒಂದೇ ಒಂದ್ ಸಿಕ್ಸರ್ ಹೊಡಿ.
ಹೌದಣ್ಣ.
ಆಯ್ತು,
ಸಿಕ್ಸರ ಅದ್ಯಾವ ಶಾಟ್ ಗುರು?
ತೋರಿಸ್ತೀನಿ.
ಗುರು ಗುರು ಗುರು, ಸಿಕ್ಸರ್ ಬೇಡ ಗುರು, ಒಂದೇ ಒಂದು ಸಿಂಗಲ್ಲು.
ಆಹಾ, ಸಿಂಗಲಾ?
ಏಯ್! ಏಯ್!
ಗುರು ಬೇಡ ಗುರು, ಬಿಟ್ಬಿಡು ಗುರು.
ಇದೇ ಕಡೆ ನೀವು ನಿಮ್ಮನ್ನ ತಿದ್ಕೊಳ್ದೇ ಇದ್ರೆ ಇವತ್ತು ನಿಮ್ಮ ಮೇಲೆ ಎತ್ತಿದ ಈ ಕೈ ಮಚ್ಚಾಗಿ ನಿಮ್ಮನ್ನ ಕೊಚ್ಚಾಕುತ್ತೆ. ಹುಷಾರ್.